Good morning, welcome back my YouTube channel. So ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಬೆಳಗ್ಗೆನೇ ಮೋಡ ಹಾಕಿದೆ, ಮಳೆ ಮಳೆ ಬರ್ತಾ ಉಂಟು. ನಿನ್ನೆ ಮತ್ತು ಇವತ್ತೆಲ್ಲ ಫುಲ್ ಮಳೆ, ಗಾಳಿ ಮಳೆ. ಈಗ ಫುಲ್ ಮೋಡ ಹಾಕಿದೆ. ಗದ್ದೆ ಎಲ್ಲ ಹೂಡಿ ಹಾ ಹೂಡಿ ನೀರೆಲ್ಲ ಫುಲ್ಲಾಗಿ ಹೂಡಿ ಎಲ್ಲ ಆಗಿದೆ. ಆಮೇಲೆ ತೋರಿಸ್ತೇನೆ ನಿಮಗೆ. ಚಾಯ್ ಎಲ್ಲ ಕುಡ್ದಾಯ್ತು. ಇನ್ನು ಸ್ವಲ್ಪ ಸ್ವಲ್ಪ ಹಾಲೆಲ್ಲ ಬಿಸಿ ಮಾಡಲಿಕ್ಕಿದೆ, ಅದೆಲ್ಲ ಆದಮೇಲೆ ಸಿಗ್ತೇನೆ. ನಾವು ಅವತ್ತು ಹಿಡಿದ ಮೀನು ಇದನ್ನು ಕ್ಲೀನ್ ಮಾಡಬೇಕು. ನಾಲ್ಕು ಮೀನುಂಟು. ಬೇಕಾ? ನೀರು ಚೇಂಜ್ ಮಾಡಿ ಅದು. ಸುಮಾರು ದಿನ ಆಗಿತ್ತು ಮನಿ ಪ್ಲ್ಯಾಂಟ್ ನೀರೆಲ್ಲ ಹಾಕಿಟ್ಟಿದ್ದೆಲ್ಲ, ಅದು ಕ್ಲೀನ್ ಮಾಡ್ತೇವೆ ಬಾಟ್ಲು. ಸೊ ಅದನ್ನು ಕ್ಲೀನ್ ಮಾಡುವ. ಸೊ ಇದೆಷ್ಟರ ಈಗ ನಾನು ಹಾಕಿಟ್ಟಿದ್ದು. ಬೋ ಒಂದು ಕುಪ್ಪಿ ಕಾಲಿತ್ತು, ಸೊ ಅದಕ್ಕೆ ಹಾಕಿಟ್ಟದ್ದು. ಆಮೇಲೆ ಇದೆಲ್ಲ ಮೊದಲಿದ್ದ ಇದ್ದದ್ದು. ಸೊ ಇದು ಸ್ವಲ್ಪ ಚಂದ ಬಂದಿತ್ತು ದೊಡ್ಡದಾಗಿ. ಬಿಸಿಲು ತಾದಾಗಿ ಇದು ಎಲೆಗಳು ದೊಡ್ಡದಾಗ್ತವೆ. ಆಮೇಲೆ ಇದೊಂದು ಗೂಳಿ ಉಂಟಲ್ಲ, ಇದು ನನಗೆ ಎಲ್ಲೋ ಬಿದ್ದು ಸಿಕ್ಕಿದ್ದು. ಸೊ ಇದನ್ನು ನಾನು ಈ ಕುಪ್ಪಿ ಒಳಗೆ ಹಾಕಿರ್ತೇನೆ. ಸೊ ಇದರ ಕೆಲಸ ಆಯಿತು. ನಿಮಗೆ ಗದ್ದೆ ತೋರಿಸ್ತೇನೆ.
ಇವತ್ತು ಬೆಳಗ್ಗೆ ಹೂಡಿದಷ್ಟೇ. ನಿನ್ನೆ ರಾತ್ರಿ ಇವತ್ತು ಬೆಳಗ್ಗೆ ಎಲ್ಲ ಒಳ್ಳೆ ಮಳೆ ಬಂದಿತ್ತಲ್ಲ, ಅಲ್ಲಿ ಬೊಳ್ಳ ಹೋಗ್ತದೆ. ಅಲ್ಲಿಂದ ಓಪನ್ ಮಾಡಿಬಿಟ್ರೆ ಇಲ್ಲಿ ನೀರು ತುಂಬ್ತವೆ. ಅದು ದೊಡ್ಡ ಬೊಳ್ಳ ಹೋದರೆ ಮಾತ್ರ ಅಲ್ಲಿ ನೀರು ಬರೋದು, ಇಲ್ಲಾಂದರೆ ಸಾಧಾರಣ ನೀರು ಹೋದರೆ ಬರೋದಿಲ್ಲ. ಸ್ವಲ್ಪ ಎತ್ತರ ಇದೆ ಪೈಪ್. ಈಗ ಎರಡು ಸಾಲು ಹೂಡಿ ಆಗಿದೆ, ಇನ್ನೊಂದು ಸಲ ಹೂಡ್ಲಿಕ್ಕೆ ಉಂಟಂತೆ. ಅದೆಲ್ಲ ಹೂಡಿ ಆದಮೇಲೆ ಮತ್ತೆ ನೇಜಿ ನಡ್ತಾರೆ. ಮಿಷನಲ್ಲಿ ನಡೋದು ನಾವು. ಮಿಷನಲ್ಲಾದರೆ ಬೇಗ ಆಗ್ತದೆ ಸಹ. ಎಲ್ಲ ಹೂಡಿ ಎಲ್ಲ ಹಾಕಿ ನೀರು ನಿಂತಿದೆ. ಓ ಅಲ್ಲಿ ಒಂದು ಪೈಪ್ ಇದೆ. ನಾನು ಅವತ್ತೊಂದು ಸಲ ವೀಡಿಯೋ ಹಾಕಿದ್ದೆ, ಆ ಪೈಪಲ್ಲಿ ನೀರು ಬರ್ ಬರ್ತಾ ಇರೋದು. ಬಾ ಹೋಗುವ. ಮೋಡ ಹಾಕಿದೆ, ಯಾವಾಗ ಮಳೆ ಬರ್ತದೆ ಅಂತ ಗೊತ್ತಿಲ್ಲ. ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೇನೆ. ಆಮೇಲೆ ಇದು ಗೊತ್ತಲ್ಲ, ಅವತ್ತು ನಟ್ಟಿ ಮಾಡಿದ ಟೈಮಲ್ಲಿ ನಾನು ತೋರಿಸಿದ್ದೆ, ಈ ಹಕ್ಕಿಗಳೆಲ್ಲ ಈ ಸೌಂಡಿಗೆ ಹೋಗ್ತವೆ. ಮೊದಲು ಹೋಗ್ತಿತ್ತು, ಈಗ ಅದಕ್ಕೆ ಅಭ್ಯಾಸ ಆಗಿದೆ, ಅದು ಹೋಗುದಿಲ್ಲ ಏನಿಲ್ಲ. ಇದು ಗೊತ್ತಾ ಹಳೆಯ ಇದು ಎಂತ ಅಕ್ಕಿ ಇದು ಮಾಡ್ತಾರಲ್ಲ. ಬಾ ಬಾ ಪುಚ್ಚ, ನೀವು ಎಲ್ಲಿ ಹೋಯ್ತದೆ? ಹೋಗಿದೆ ಅನ್ಸುತ್ತದೆ. ಹ್ಞೂ ಬರ್ತಾ ಉಂಟು. ಆಮೇಲೆ ನಮ್ಮದು ಮೂರು ಮರಿ ಇತ್ತಲ್ಲ, ಅದರಲ್ಲಿ ಎರಡೂ ಕಾಣುದಿಲ್ಲ. ಕಾಣುದಿಲ್ಲ ಅಂದರೆ ಅವರ ಮನೆ ಇಲ್ಲೇ ಇರೋದು. ಅದು ಅದರ ಅಮ್ಮ ಅವರ ಬೆಕ್ಕು, ಅಲ್ಲೊಂದು ಕೆಳಗೊಂದು ಮನೆ ಉಂಟು ಅವರದ್ದು. ಅದು ಇಲ್ಲಿ ಬಂದು ಮರಿ ಇಟ್ಟಿದ್ದು. ಇಲ್ಲಿ ಎರಡನೇ ಸಲ ಮರಿ ಇಟ್ಟಾಗ ಇದು ಇಲ್ಲಿ ಇಟ್ಟದ್ದು. ಅದು ಇವಾಗ ಹೋಗ್ತಾ ಬರ್ತಾ ಇಲ್ಲೇ ಉಂಟು, ಇನ್ನೊಂದು ಮರಿ ಬರುವುದಿಲ್ಲ. ಹಾಗೆ ಅದರ ಅಮ್ಮ ಕರ್ಕೊಂಡು ಹೋಗಿದ ಏನೋ ಗೊತ್ತಿಲ್ಲ, ಎರಡು ಕಾಣ್ತಿಲ್ಲ. ಒಂದು ಮರಿ ಉಂಟು, ಅದು ಅಷ್ಟೇನು ಹುಷಾರಿಲ್ಲ. ಅಂದರೆ ತಿನ್ನೋದೆಲ್ಲ ತಿಂತದೆ, ಅದಕ್ಕೆ ಅದರ ಶರೀರಕ್ಕೆ ಹಿಡಿಯುವುದಿಲ್ಲ, ಒಂದು ಪೂರ ಇದೆ. ಒಂದೇ ಇದೆ ಅಲ್ಲಿ ಮಲ್ಕೊಂಡು. ಆಮೇಲೆ ಇದು ಸಹ ಉಂಟಲ್ಲ, ಹಾಗೆಲ್ಲ ಕತೆ. ಸೊ ಇದು ನಾನು ಅವತ್ತು ತೋರಿಸಿದ್ದೆಲ್ಲ ಸಣ್ಣ ಹೊಸ ಕರು ಹಾಕಿದ್ದು ಅಂತ ಹೇಳಿ, ಅದು ದೊಡ್ಡ ಇಲ್ಲಿದೆ. ಮತ್ತೆ ಸ್ವಲ್ಪ ಹುಲ್ಲು ಹಾಕ್ಬೇಕು, ಹೋಗ್ತಾ ಉಂಟು. ಮಳೆ ಸಹ ಬಂತು. ನಾನು ಅದಕ್ಕೆ ಸ್ವಲ್ಪ ಹುಲ್ಲು ತಂದು ಹಾಕ್ತೇನೆ. ಹುಲ್ಲೆಲ್ಲ ಹಾಕಿ ಆಯಿತು, ಇನ್ನು ಹೋಗುವ.
ನಾನು ಮಧ್ಯಾಹ್ನಕ್ಕೆ ಸೋಯಾಬೀನ್ ಫ್ರೈ ಮಾಡುವ ಅಂತ ಇದ್ದೇನೆ. ಇನ್ಸ್ಟಾಗ್ರಾಮಲ್ಲಿ ಒಂದು ನೋಡಿದ್ದೆ, ಹಾಂ, ಸೋಸ್ ಎಲ್ಲ ಹಾಕಿ ಮಾಡುವಂಥದ್ದು. ನಿನ್ನೆ ಫ್ರೈ ಮಾಡಿದ್ದೆ, ಕಬಾಬ್ ಟೈಪ್, ಒಳ್ಳೆ ಆಗಿತ್ತು. ನಾನು ವಿಡಿಯೋ ತೆಗಿಲಿಲ್ಲ, ಫಸ್ಟ್ ಟೈಮ್ ಫ್ರೈ ಮಾಡಿದ್ದು. ಅದು ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಎಲ್ಲ ತೆಗಿಲ್ಲ. ಒಳ್ಳೆ ಆಗಿತ್ತು. ಹಾಗೆ ಇವತ್ತು ಸ್ವಲ್ಪ ಬಾಕಿ ಇಟ್ಟಿದ್ದೇನೆ. ಇವತ್ತು ಸ್ವಲ್ಪ ಸೋಸ್ ಎಲ್ಲ ಹಾಕಿ ನೀರುಳ್ಳಿ ಎಲ್ಲ ಹಾಕಿ ಗ್ರೇವಿ ಟೈಪ್ ಮಾಡುವ ಅಂತ. ಅದು ಈಗ ಹನ್ನೊಂದು ಗಂಟೆ ಆಗ್ತಾ ಬಂತು. ಸೊ ನಾನು ಅದಕ್ಕೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡ್ತೇನೆ. ಅದರ ವಿಡಿಯೋ ನಾನು ಆದರೆ ಇದರಲ್ಲಿ ಹಾಕ್ತೇನೆ, ಇಲ್ಲಾಂದರೆ ಶಾರ್ಟ್ ವಿಡಿಯೋ ಆ ಥರ ಹಾಕ್ತೇನೆ. ನೀವು ಸಹ ಟ್ರೈ ಮಾಡಿ ನೋಡಿ. ನಾನು ಎರಡು ನೀರುಳ್ಳಿ, ಒಂದು ಕಾಯಿ ಮೆಣಸು, ಎರಡು ಬೆಳ್ಳುಳ್ಳಿ ತಗೊಂಡೇನೆ. ಬೆಳ್ಳುಳ್ಳಿ ಕಾಯಿ ಮೆಣಸೆಲ್ಲ ಆಪ್ಷನ್ಸ್, ಬೇಕಾದ್ರೆ ಹಾಕ್ಬೋದು. ಇನ್ನು ಈ ಸೋಯಾಬೀನನ್ನು ಬೇಯಿಸ್ಕೊಳ್ಬೇಕು ಉಪ್ಪು ಹಾಕಿ. ಇಷ್ಟು ಬಾಕಿ ಇದೆ. ನಿನ್ನೆ ಸ್ವಲ್ಪ ನಾನು ಫ್ರೈ ಮಾಡಿದ್ದೆ ಕಬಾಬ್ ಟೈಪ್. ಇದನ್ನು ಬೇಯಿಸಿ ಆದಮೇಲೆ ಸಿಗ್ತೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಟಿತ್ತು. ಸೊ ಇದನ್ನು ನಾನು ತೆಗೆದುಕೊಂಡು ಇದಕ್ಕೆ ಕೊಂಚ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಬೇಗ ಬೇಯ್ತದೆ, ಸ್ವಲ್ಪ ಉಪ್ಪು ಹಾಕಬೇಕು ಈಗ. ನಾನು ಬೇಯಿಸಿಟ್ಟ ನೀರಿಗೆ ಸ್ವಲ್ಪ ತಣ್ಣೀರು ಹಾಕಿ ಹೀಗೆ ಹಿಂಡಿ ತೆಗಿಬೇಕು. ನಿಮಗೆ ಬೇಕಾದ್ರೆ ಇದನ್ನ ಕಟ್ ಮಾಡ್ಕೊಳ್ಬೋದು, ಪೀಸ್ ಸುಮಾರು ಆಗ್ತದೆ. ಮೀನು ಕಾಯಿಸ್ಲಿಕ್ಕೂ ತಂದಿದ್ದಾರೆ ಸ್ವಲ್ಪ. ಹಾಗೆ ಸೋಯಾಬೀನ್ ಗ್ರೇವಿ ಸಹ ಉಂಟು ಒಟ್ಟಿಗೆ, ಬಂಗುಡೆ ಮೀನು. ಅದು ಕೆಂಪಾಗೋ ತನಕ ಫ್ರೈ ಮಾಡಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಆ್ಯಡ್ ಮಾಡುವ. ಸ್ವಲ್ಪ ಉಪ್ಪು ಹುಡಿ ಹಾಕಿದ್ದೇನೆ, ಬೇಗ ಕೆಂಪಾಗ್ತದೆ ಉಪ್ಪು ಹಾಕಿದ್ರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ, ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು ಕಡಿಮೆ ಉರಿಯಲ್ಲಿ. ಎಲ್ಲ ಮಸಾಲೆ ಐಟಮ್ ಸೋಸ್ ಎಲ್ಲ ಹಾಕಿ ಆಯಿತು. ಇದು ಸ್ವಲ್ಪ ಮಿಕ್ಸ್ ಮಾಡಿ ಸೋಯಾಬೀನ್ ಹಾಕು. ಸ್ವಲ್ಪ ಸಾಂಬಾರು ಹುಡಿ ಹಾಕಿದ್ದೇನೆ, ಲೂಸ್ ಸಾಂಬಾರು ಹುಡಿ, ಅದೊಂಥರ ಪರಿಮಳ ಬರ್ತದೆ. ನೀವು ಬೇಕಾದರೆ ಹಾಕೊಳ್ಬೋದು, ಆಪ್ಷನಲ್. ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ. ಇನ್ನು ಸೋಯಾಬೀನ್ ಹಾಕಿದ್ರೆ ಆಯಿತು. ಸ್ವಲ್ಪ ಖಾರ ಕಡಿಮೆ ಆಯ್ತು, ಅದಕ್ಕೆ ನಾನು ಸಾಂಬಾರು ಹುಡಿ ಹಾಕಿದ್ದು.
ಇದು ನಾನು ನೋಡಿದಂಥ ವಿಡಿಯೋದಲ್ಲಿ ಒಂಥರ ಕೆಂಪು ಕೆಂಪಾಗಿ ಕಲರ್ ಬಂದಿತ್ತು, ಆ ಥರ ಬರಲಿಲ್ಲ. ಅದರ ಟೇಸ್ಟ್ ಮಾತ್ರ ಒಳ್ಳೆ ಸೂಪರಾಗಿ ಬಂದಿದೆ. ಇದು ಮಕ್ಕಳಿಗೆ ಟಿಫಿನ್ಗೆಲ್ಲ ಮಾಡಿಕೊಟ್ರೆ ಸೂಪರಾಗಿ ತಿಂತಾರೆ. ಹಾಂ, ಗ್ರೇವಿ ಇಲ್ಲ, ಇದು ಸ್ವಲ್ಪ ನೀರಾರಿದಲ್ಲ, ಅದಕ್ಕೆ ಗ್ರೇವಿ ಟೈಪ್ ಬರಲಿಲ್ಲ. ಅದು ಒಂಥರ ಕೆಂಪು ಕಲರ್ ಆ ಟೈಪ್ ಎಲ್ಲ ಬರಲಿಲ್ಲ. ಟೇಸ್ಟ್ ಒಳ್ಳೆ ಇದೆ. ಇದು ಅಷ್ಟೇನು ಕರೆಕ್ಟಾಗಿ ಬರಲಿಲ್ಲ. ನಾನು <clears throat> ಒಂದೇ ಶಾರ್ಟ್ಸ್ ವೀಡಿಯೋ ಹಾಕ್ತೇನೆ, ಇಲ್ಲಾಂದರೆ ಹಾಕೋದಿಲ್ಲ. ಅದು ಒಂಥರ ಫ್ರೈ ಆಗಿ ಕೆಂಪು ರೆಡ್ ರೆಡ್ ಕಲರ್ ಬರಲಿಲ್ಲ. ನಾನು ಇನ್ನೊಂದು ಸಲ ಟ್ರೈ ಮಾಡಿ ಅದನ್ನ ಮತ್ತೆ ಹಾಕ್ತೇನೆ ಶಾರ್ಟ್ ವೀಡಿಯೋದಲ್ಲಿ. <clears throat> ಅದು ಟೇಸ್ಟ್ ಮಾತ್ರ ಸೂಪರಾಗಿದೆ. ಈ ದೋಸೆಗೆಲ್ಲ ಒಳ್ಳೆ ಕಾಂಬಿನೇಷನ್, ಆಮೇಲೆ ಮಕ್ಕಳಿಗೆ ಟಿಫಿನಿಗೆಲ್ಲ ಒಳ್ಳೆಯದು. ಟ್ರೈ ಮಾಡಿ ನೋಡಿ. ಸೊ ಇದು ಈ ಥರ ಈ ಥರ ಸಹ ಮಾಡ್ಬೋದು. ಇಲ್ಲಾಂದರೆ ಸೋಯಾಬೀನ್ ನಿಮಗೆ <clears throat> ಬೇಯಿಸಿ ಅದನ್ನು ಫ್ರೈ ಮಾಡಿ ಸಪ್ರೇಟ್ ತೆಗೆದಿಟ್ಟು ಆಮೇಲೆ ನೀರುಳ್ಳಿ ಸೋಸ್ ಎಲ್ಲ ಹಾಕಿ ಆ ಥರ ಸಹ ಮಾಡ್ಬೋದು. ನಾನು ಇನ್ನು ನೆಕ್ಸ್ಟ್ ಟೈಮ್ ಪುನಃ ಸೋಯಾಬೀನ್ ತರಿಸಿ ಆ ಥರ ಮಾಡಿ ಶಾರ್ಟ್ ವೀಡಿಯೋ ಹಾಕ್ತೇನೆ. ಸೊ ಇದು ಇವತ್ತು ಮಾಡಿ ನಾನು ಆದರೆ ಹಾಕ್ತೇನೆ, ಇಲ್ಲಾಂದರೆ ಹಾಕೋದಿಲ್ಲ, ಅಷ್ಟೆಲ್ಲ. ಇವಾಗ ಗಂಟೆ ಹನ್ನೆರಡುವರೆ ಕಳೆದಿದೆ. ಇನ್ನು ನಾಯಿಗೆಲ್ಲ ಅನ್ನ ಹಾಕಬೇಕು. ಎಲ್ಲ ಕೆಲಸ ಆದಮೇಲೆ ಸಿಗ್ತೇನೆ. ಗಂಜಿ, ನಿನ್ನೆ ಬೀಟ್ರೂಟ್ ಪಲ್ಯ, ಒಂದು ಬಂಗಡೆ ಫ್ರೈ, ಆಮೇಲೆ ನಾನು ಮಾಡಿದ್ದು ಸೋಯಾಬೀನ್. ಊಟ ಮಾಡಿ ಸಿಗ್ತೇನೆ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಈಗಾಗಲೇ ಲಾಂಗ್ ಆಗಿದೆ, ಹಾಗೆ ಶೀತದಲ್ಲಿ ಏನು ಸಹ ಕೊಡೋದಿಲ್ಲ ನನಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳೆ ಬ್ಲಾಗಲ್ಲಿ. ಬಾಯ್.